rvdeshpande ಅವರು ಕಾಂಗ್ರೆಸ್ನ ಹಿರಿಯ ನಾಯಕರು, ಬಟ್ ತಮ್ಮ ಕ್ಷೇತ್ರದಲ್ಲಿ ಏನಾಗ್ತಾ ಇದೆ ಅಂತ ಈ ಹಿಂದೆ guarantee news ಪ್ರಧಾನ ಸಂಪಾದಕಿ ರಾಧಾ ಹಿರೇಗೌಡರ್ ಪ್ರಶ್ನೆ ಮಾಡಿದಾಗ ದರ್ಪದ ಮಾತುಗಳನ್ನಾಡಿದ್ರು. ಬಟ್ ಆಗ ದರ್ಪದ ಮಾತುಗಳನ್ನಾಡಿದ್ರು. ಬಟ್ ನಿಮ್ಮದೇ ಕ್ಷೇತ್ರದಲ್ಲಿ ಈಗ ಗರ್ಭಿಣಿ ಸಾವನ್ನಪ್ಪಿದ್ದಾರಲ್ಲ, ಏನ್ ಹೇಳ್ತೀರಾ ಸರ್ ಅಂತ ಒಂದು ರಿಯಾಕ್ಷನ್ ಪಡೆದುಕೊಂಡಾಗ rvdeshpande ಅವರು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ರಿಯಾಕ್ಷನ್ ಕೊಟ್ಟಿದ್ದಾರೆ. ದಾಂಡೇಲಿಯ ಜೊಯ್ಡಾದಲ್ಲಿ ಗರ್ಭಿಣಿ ಸಾವು ವಿಚಾರಕ್ಕೆ ಸಂಬಂಧಪಟ್ಟಂತೆ guarantee news ಗೆ ಹಳಿಯಾಳ ಶಾಸಕ rvdeshpande ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಗರ್ಭಿಣಿ ಸಾವಿನ ವಿಚಾರ ನನ್ನ ಗಮನಕ್ಕೆ ಬಂದಿದೆ, ಯಾವ ಕಾರಣಕ್ಕೆ ಸಾವಾಗಿದೆ ಅನ್ನೋದ್ರ ಬಗ್ಗೆ ನಾನು ವರದಿ ಕೇಳಿದ್ದೀನಿ. ಜೊಯ್ಡಾದಲ್ಲಿ, ಜಗಲಪೇಟೆಯಲ್ಲಿ ಆಸ್ಪತ್ರೆಗಳಿದೆ. ಜನಸಂಖ್ಯೆ ಆಧಾರದ ಮೇಲೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆಗುತ್ತೆ. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಾಗಿ ನಾವು ಕೂಡ ನಿರಂತರವಾಗಿ ಪ್ರಯತ್ನ ಪಡ್ತಿದ್ದೀವಿ. ಎಲ್ಲ ಕಡೆ ಹಾಸ್ಪಿಟಲ್ ಇಲ್ಲ, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕೂಡ ಇಲ್ಲ. ಕಾರವಾರ, ಜೋಯ್ಡಾ ಎಲ್ಲ ಕಡೆ ಆಸ್ಪತ್ರೆಗಳಿದೆ, ಅದೇನು ದೂರ ಇಲ್ಲ ಅನ್ನೋ ರೀತಿಯಲ್ಲಿ rvdeshpande ಅವರು ಒಂದು ರಿಯಾಕ್ಷನ್ ಕೊಟ್ಟಿದ್ದಾರೆ. ಬೇರೆ ಬೇರೆ ದೊಡ್ಡ ಕಾಯಿಲೆ ಇದ್ರೆ ಧಾರವಾಡ, ಬೆಂಗಳೂರಿಗೆ ಹೋಗ್ಬೇಕಾಗತ್ತೆ, ಇದನ್ನ ನೀವು ಸುಮ್ಮನೆ ದೊಡ್ಡದು ಮಾಡಬೇಡಿ ಅಂತ rvdeshpande ಅವರು ಒನ್ಸ್ ಅಗೇನ್ ಅಷ್ಟು ಸ್ಯಾಟಿಸ್ಫೈಡ್ ಉತ್ತರ ಕೊಟ್ಟಂಗೆ ಕಾಣಿಸಲ್ಲ. ಅವರ ಸ್ಟೇಟ್ಮೆಂಟ್ ಅನ್ನ ಗಮನಿಸಿದ್ರೆ ಆ ಭಾಗದ ತಮ್ಮ ಕ್ಷೇತ್ರದ ಜನರ ಆರೋಗ್ಯವನ್ನ ತಲೆಯಲ್ಲಿ ಇಟ್ಕೊಂಡು ಮಾತನಾಡಬೇಕಂತ ಅನ್ಸುತ್ತೆ. ಬಟ್ ಯಾಕೋ ಅದ್ರ ಬಗ್ಗೆ ಕಾಳಜಿ ಹೊಂದಿದ ರೀತಿಯಲ್ಲಿ ಕಾಣಿಸ್ತಾ ಇಲ್ಲವೇ rvdeshpande ಅವರ ಈ ಸ್ಟೇಟ್ಮೆಂಟ್.
joyda ಜಗಲ್ಪೇಟೆಯಲ್ಲಿ ಗರ್ಭಿಣಿ ಸಾವಾಗಿದೆ ಸರ್, ರೋಹಿಣಿ ಅನ್ನೋರದ್ದು ದಾಂಡೇಲಿ.
ಹಾಂ ಹಾಂ ಅದ್ರ ಬಗ್ಗೆ ನಾ ಈಗಾಗಲೇ ಸಂಬಂಧಪಟ್ಟವ್ರಿಗೆ ಫೋನ್ ಮಾಡಿ ಹೇಳಿದ್ದೇನೆ. ಅದು ಏನಾಗಿ ಅದು ತಿಳ್ಕೊಳ್ಬೇಕು, ತಿಳ್ಕೊಂಡು ಇಮಿಡಿಯೇಟ್ಲಿ ನಾನು ತಿಳಿಸ್ಬೇಕಂತ ಹೇಳಿದ್ದೇನೆ. ನನ್ನ ಮಾಹಿತಿ ಬಂದಿಲ್ಲ ಇನ್ನು.
ಹ್ಞೂ ಸರ್, ಒಂದು ಸುಸಜ್ಜಿತ ಆಸ್ಪತ್ರೆ ಆದರೆ ಸರ್ ಅಲ್ಲಿ ಈ ರೀತಿಯ ಸಮಸ್ಯೆಗಳನ್ನು
ಅಲ್ಲ ನೋಡಿ ನೋಡಿ ಜೋಯ್ಡಾದಲ್ಲಿ ತಾಲೂಕು ಹಾಸ್ಪಿಟಲ್ ಅದೇ, ಜಗಲ್ಪೇಟದಲ್ಲಿನೂ ಪಿ ಎಸ್ ಸಿ ಅದೇ, ಗೊತ್ತಲ್ಲ, ರಾಮನಗರದಲ್ಲಿನೂ ಪಿ ಎಸ್ ಸಿ ಅದೇ. ಆದರೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಬೇಕಾದ್ರೆ ಜನಸಂಖ್ಯೆ ಮೇಲೆ, ಪೇಷಂಟ್ ಸಂಖ್ಯೆ ಮೇಲೆ ಆಗ್ತದೆ. ನಮ್ಮ ಪ್ರಯತ್ನಗಳು ನಡೀತಾ ಇವೆ.
ಸರ್ ಈ ರೀತಿಯ ಸಾವುಗಳು ಜಾಸ್ತಿ ಆಗ್ತಿದ್ದಾವೆ. ಒಂದು
ಛೇ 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 ಅನಾವಶ್ಯಕವಾಗಿ ನೀವು ಮಾತಾಡ್ತಿದ್ದೀರಿ.
ಇಲ್ಲ ಸರ್, ಈಗ ಈಗ ದಾಂಡೇಲಿ ಅಂತ
ನೋಡಿ, ನಾನು ಆ ಕ್ಷೇತ್ರ ಕಳೆದ ಐವತ್ತು ವರ್ಷ ರಿಪ್ರೆಸೆಂಟ್ ಮಾಡ್ತೇನೆ. ಎಂಬತ್ಮೂರನೇ ಇಸ್ವಿಯಿಂದ ಆ ಕ್ಷೇತ್ರದ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಿಮ್ಗೆ ಅದ್ರ ಪರಿಚಯ ಇಲ್ಲ. ಹಳ್ಳಿಯಲ್ಲಿ ಹಾಸ್ಪಿಟಲ್ ಇದೆ, ದಾಂಡೇಲಿ ದೊಡ್ಡ ಹಾಸ್ಪಿಟಲ್ ಇದೆ, ಪ್ರೈವೇಟ್ ಹಾಸ್ಪಿಟಲ್ಸ್ ಇವೆ, ಜೋಡಾದಲ್ಲಿ ಅದೇ, ಜಗಲ್ಪೇಟದಲ್ಲಿ ಅದೇ, ರಾಮನಗರದಲ್ಲಿ ಎಲ್ಲ ಕಡೆ ಹಾಸ್ಪಿಟಲ್ಸ್ ಎಲ್ಲೆಲ್ಲಿ ಮಾಡಬೇಕು ಎಲ್ಲ ಕಡೆ ಮಾಡಿದ್ದೇವೆ. ಆದರೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಬೇಕಾದ್ರೆ ಅದಕ್ಕೆ ಜನಸಂಖ್ಯೆ ಎಲ್ಲ ಬ್ಯಾಲೆನ್ಸ್ ಟು ಇವೇ ಕಾರವಾರದಲ್ಲಿ ಕಾರವಾರದಲ್ಲಿ ಈಗ ಮೆಡಿಕಲ್ ಕಾಲೇಜ್ ಮಾಡಿದೆ, ನಾನಾ ಇದ್ದಾಗ ಮಾಡಿತ್ತು. ಅಲ್ಲಿ ದೊಡ್ಡ ಹಾಸ್ಪಿಟಲ್ ಇದೆ ಕಾರವಾರದಲ್ಲಿ, ಸಿವಿಲ್ ಹಾಸ್ಪಿಟಲ್ ದೊಡ್ಡದಿದೆ. ಹಾಗಾಗಿ ಕಾರವಾರ joyda ಕಾರವಾರ ಭಾಳ ದೂರ ಇಲ್ಲ, ಎಪ್ಪತ್ತು ಕಿಲೋಮೀಟ್ರದಲ್ಲಿ ಜೋಡಾದಿಂದ ಅಥವಾ ಕರೆ joyda ಬಾರ್ಡರ್ದಿಂದ ಐವತ್ತು ಕಿಲೋಮೀಟರ್ದಲ್ಲಿ ಕಾರವಾರ ಹೋಗ್ಬೋದು ರೀ. ಹಾಗಾಗಿ ಮೆಡಿಕಲ್ ವ್ಯವಸ್ಥೆ ಅದೇ ಇನ್ನೂ ಆಗಬೇಕು, ಯಾವಾಗಲೂ ಇಂಪ್ರೂವ್ಮೆಂಟ್ ಆಗ್ತಾ ಇರಬೇಕು. ಅದ್ರ ಬಗ್ಗೆ ನನ್ನ ವಾದ ವಿವಾದ
ನಿಮ್ಮ ನಿಮ್ಮ ಅವಧಿಯಲ್ಲಿ ಆಗಲಿ ಅಂತ ಸರ್ ನಾವು ಬಯಸೋದು.
ಏನು ಆಗಬೇಕು ಇಲ್ರಿ.
ಧಾರವಾಡಕ್ಕೆ ಹೋಗ್ತಿದ್ದಾರೆ ಜನರು.
ಅರೇ ಸ್ಪೆಷಾಲಿಸೇಷನ್ ಇದ್ದರೆ ಸ್ಪೆಷಲೈಸೇಷನ್ ಇದ್ದರೆ ಅವಾಗ ಧಾರವಾಡ ಹೋಗ್ಬೇಕಾಗ್ತದೆ, ಬೆಂಗಳೂರು ಬರಬೇಕಾಗ್ತದೆ. ರೆಗ್ಯುಲರ್ ಯಾವ್ದಾದ್ರು ಕಾಯಿಲೆ ಇದ್ದರೆ ಅವೆಲ್ಲ ಹಲ್ಲೆರಡೇ ಆಗ್ತವೆ. ಈಗ ಕ್ಯಾನ್ಸರ್ ಪೇಷಂಟ್ ಅದಾನೆ, ಕ್ಯಾನ್ಸರ್ ಪೇಷಂಟ್ ನಿಮ್ಹಾನ್ಸ್ ಹೋಗ್ಬೇಕಲ್ಲ, ಹಾಗದು
ಹೌದು, ಗರ್ಭಿಣಿಯರ ಸಮಸ್ಯೆ ತುಂಬ ಇದೆ ಅನ್ನೋ ಕಾರಣಕ್ಕೆ ಸರ್ ನಿಮ್ಮ ಅವಧಿಯಲ್ಲಿ ಒಂದು
ಏನಿಲ್ರಿ, ಸುಮ್ಕ ಅನಾವಶ್ಯಕ ಏನಾರು ಬೆಳೆಸ್ಬೇಡಿ,
ಹ್ಞೂ
ಸಾಕು ನಡೀಪ.
ಇದಿಷ್ಟು ಹಿರಿಯ ಶಾಸಕರಾಗಿರುವಂಥ rvdeshpande ಅವರ ಮಾತು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆ ದುರ್ಗೇಶ್ ನಾಯಕ, guarantee news, ಬೆಳಗಾವಿ.